ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮ ಲಕ್ಷ್ಮಣರು ಮೂರ್ಛಿತರಾಗಿ ಬಿದ್ದಿರುವುದನ್ನು ನೋಡಿ ವಾನರರ ಶೋಕ, ಇಂದ್ರಜಿತುವಿನ ಹರ್ಷೋದ್ಗಾರ, ವಿಭೀಷಣನಿಂದ ಸುಗ್ರೀವನ ಸಮಾಧಾನ, ಇಂದ್ರಜಿತುವಿನಿಂದ ಶತ್ರುವಧೆಯ ವೃತ್ತಾಂತವನ್ನು ತಿಳಿದ ರಾವಣನಿಂದ ಪುತ್ರನಿಗೆ ಅಭಿನಂದನೆ ಎಂಬ 46ನೇ ಸರ್ಗಕ್ಕೆ ಸ್ವಾಗತ. ತತೋದ್ಯಾಂ ಪೃಥಿವೀಂಚೈವ ವೀಕ್ಷಮಾಣ ವನೌಕಸಃ ದದೃಶು ಸಂತತೌ ಬಾಣೈರ್ಭ್ರಾತರೌ ರಾಮಲಕ್ಷ್ಮಣೌ. ಶ್ರೀರಾಮನ ಆಜ್ಞಾನುಸಾರವಾಗಿ ಇಂದ್ರಜಿತುವು ಎಲ್ಲಿರುವನೆಂಬುದನ್ನು ಹುಡುಕಲು ಹೊರಟಿದ್ದ ನೀಲ, ಅಂಗದ ಮುಂತಾದ ವಾನರರು ಭೂಮಿಯಲ್ಲೂ ಆಕಾಶದಲ್ಲೂ ಸಂಚರಿಸುತ್ತಿದ್ದಾಗ ಬಾಣಗಳಿಂದ ಚುಚ್ಚಲ್ಪಟ್ಟು ನೆಲದ ಮೇಲೆ ಬಿದ್ದಿದ್ದ ರಾಮಲಕ್ಷ್ಮಣರನ್ನು ನೋಡಿದರು. ಮಳೆಗರೆದು ದೇವರಾಜನು ಶಾಂತನಾಗುವಂತೆ ಇಂದ್ರಜಿತುವು ರಾಮಲಕ್ಷ್ಮಣರನ್ನು ಮೂರ್ಛಿತರನ್ನಾಗಿಸಿ ಶರವರ್ಷವನ್ನು ನಿಲ್ಲಿಸಿದ ಆ ಪ್ರದೇಶಕ್ಕೆ ಸುಗ್ರೀವ ವಿಭೀಷಣರು ಆಗಮಿಸಿದರು. ಹನುಮಂತನೊಡನೆ ಬಂದ ನೀಲ, ದ್ವಿವಿಧ, ಮೈಂದ, ಸುಷೇಣ, ಕುಮುದ, ಅಂಗದರು ರಾಮಲಕ್ಷ್ಮಣರ ಸಲುವಾಗಿ ಶೋಕಿಸತೊಡಗಿದರು. ಆ ಸಮಯದಲ್ಲಿ ರಾಮಲಕ್ಷ್ಮಣರಿಬ್ಬರೂ ನಿಶ್ಚೇಷ್ಟರಾಗಿದ್ದರು. ಅವರ ಉಚ್ಛ್ವಾಸ ನಿಶ್ವಾಸಗಳು ಕ್ಷೀಣಿಸಿದ್ದವು. ರಕ್ತದಿಂದ ತೊಯ್ದು ಹೋಗಿದ್ದರು. ಶರೀರವೆಲ್ಲವೂ ಬಾಣಗಳಿಂದ ತುಂಬಿ ಹೋಗಿದ್ದಿತು. ಸ್ತಬ್ಧವಾಗಿದ್ದರು. ಬಾಣಗಳ ಹಾಸಿಗೆಯಲ್ಲೇ ಮಲಗಿದ್ದರು. ಒಮ್ಮೊಮ್ಮೆ ಹಾವಿನಂತೆ ನಿಟ್ಟುಸಿರು ಬಿಡುತ್ತಿದ್ದರು. ನಿಶ್ಚೇಷ್ಟರಾಗಿದ್ದರು. ಅವರ ಪರಾಕ್ರಮವು ಮುಡುಗಿ ಹೋಗಿದ್ದಿತು. ಸತತವಾದ ರಕ್ತಸ್ರಾವದಿಂದ ಶರೀರವೆಲ್ಲವೂ ನೆನೆದು ಹೋಗಿದ್ದಿತು. ಮುರಿದು ಕೆಳಕ್ಕೆ ಬೀಳ್ದಿರುವ ಎರಡು ಸುವರ್ಣ ಧ್ವಜಗಳಂತೆಯೇ ಕಾಣುತ್ತಿದ್ದರು. ವೀರಶಯ್ಯೆಯಲ್ಲಿ ಮಲಗಿದ್ದ ಮಂದಚೇಷ್ಟರಾದ ಆ ವೀರರು ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿದ್ದ ವಾನರ ದಳಪತಿಗಳಿಂದ ಪರಿವೃತರಾಗಿದ್ದರು. ಬಾಣಗಳ ಸಮೂಹಗಳಿಂದ ಆವೃತರಾಗಿ ನೆಲದ ಮೇಲೆ ಬಿದ್ದಿದ್ದ ರಾಘವರನ್ನು ನೋಡಿ ವಿಭೀಷಣ ಸಹಿತರಾದ ಸಮಸ್ತ ವಾನರರು ವ್ಯಥಿತರಾದರು. ಎಲ್ಲ ವಾನರರು ಆಕಾಶದ ಕಡೆಗೂ ಮತ್ತು ಎಲ್ಲ ದಿಕ್ಕುಗಳ ಕಡೆಗೂ ನೋಡುತ್ತಿದ್ದರು. ಆದರೆ ಮಾಯೆಯಿಂದ ಅದೃಶ್ಯನಾಗಿದ್ದ ರಾವಣಿಯನ್ನು ಮಾತ್ರ ಅವರು ಕಾಣಲಿಲ್ಲ. ಮಾಯೆಯಿಂದ ಅದೃಶ್ಯನಾಗಿದ್ದ ಇಂದ್ರಜಿತುವನ್ನು ವಿಭೀಷಣನು ಮಾಯಾ ವಿದ್ಯೆಯನ್ನೇ ಆಶ್ರಯಿಸಿ ಹುಡುಕತೊಡಗಿದನು. ಅಪ್ರತಿಮವಾದ ಕಾರ್ಯಗಳನ್ನು ಮಾಡಲು ಸಮರ್ಥನಾಗಿದ್ದ, ಯುದ್ಧದಲ್ಲಿ ಎದುರಾಳಿಗಳೇ ಇಲ್ಲದಿದ್ದ ಅಣ್ಣನ ಮಗನಾದ ಇಂದ್ರಜಿತುವನ್ನು ವಿಭೀಷಣನು ತನ್ನೆದುರಿನಲ್ಲಿಯೇ ನಿಂತಿರುವುದನ್ನು ನೋಡಿದನು. ತೇಜಸ್ಸಿನಿಂದಲೂ ಪರಾಕ್ರಮದಿಂದಲೂ ಕೂಡಿದ್ದ ವಿಭೀಷಣನು ಮಾಯೆಯ ಮೂಲಕವಾಗಿಯೇ ವರದಾನದ ಪ್ರಭಾವದಿಂದ ಅದೃಶ್ಯನಾಗಿದ್ದ ವೀರನಾದ ಇಂದ್ರಜಿತುವನ್ನು ನೋಡಿದನು. ಶ್ರೀರಾಮ ಲಕ್ಷ್ಮಣರು ಯುದ್ಧಭೂಮಿಯಲ್ಲಿ ಮೂರ್ಛಿತರಾಗಿ ಮಲಗಿರುವುದನ್ನು ನೋಡಿ ರಾವಣಿಯು ಪರಮ ಪ್ರೀತನಾಗಿ ತನ್ನ ಕಡೆಯ ರಾಕ್ಷಸರೆಲ್ಲರನ್ನೂ ಹರ್ಷಗೊಳಿಸುತ್ತಾ ತಾನು ಎಂತಹ ಪರಮಾದ್ಭುತವಾದ ಕಾರ್ಯ ಮಾಡಿರುವೆನೆಂಬುದನ್ನು ಹೇಳತೊಡಗಿದನು.
ದೂಷಣಸ್ಯ ಚ ಹಂತಾರೌ ಖರಸ್ಯ ಚ ಮಹಾಬಲೌ ಸಾಧಿತೌ ಮಾಮಕೈರ್ ಬಾಣೈರ್ ಭ್ರಾತರೌ ರಾಮಲಕ್ಷ್ಮಣೌ. ಅದು ಅಲ್ಲಿ ನೋಡಿರಿ, ಯಾರು ಖರದೂಷಣರನ್ನು ಸಂಹಾರ ಮಾಡಿದರೋ ಅಂತಹ ಮಹಾಬಲರಾದ ರಾಮಲಕ್ಷ್ಮಣರನ್ನು ನನ್ನ ಬಾಣಗಳಿಂದ ನಿಶ್ಚೇಷ್ಟರನ್ನಾಗಿ ಮಾಡಿದ್ದೇನೆ. ನೇಮೌ ಮೋಕ್ಷಯಿತುಂ ಶಕ್ಯ ವೇತಸ್ಮಾ ದಿಶು ಬಂಧನಾತ್ ಸರ್ವೈರಪಿ ಸಮಾಗಮ್ಯ ಸರ್ಪಿಸಂಗ ಸುರಾಸುರೈಹಿ. ಮುನಿಗಳ ಸಮೂಹದೊಡನೆ ಸಮಸ್ತ ದೇವತೆಗಳೇ ಬಂದರು, ಸಮಸ್ತ ದಾನವರೇ ಬಂದರು. ನಾನು ಕಲ್ಪಿಸಿರುವ ಈ ಬಾಣಗಳ ಬಂಧನದಿಂದ ಇವರನ್ನು ಬಿಡುಗಡೆ ಮಾಡಲು ಸಾಧ್ಯವಿಲ್ಲ. ಯತ್ಕೃತೆ ಚಿಂತೆಯಾನಸ್ಯ ಶೋಕಾರ್ತಸ್ಯ ಪಿತುರ್ಮಮ ಅಸ್ಪೃಷ್ಟ್ವಾ ಜಯನಂ ಗಾತ್ರೈ ಸ್ತ್ರೀಯಾಮ ಯಾತಿ ಶರ್ವರಿ. ಕೃತ್ಸ್ನೇಯಂ ಯತ್ಕೃತೆ ಲಂಕಾ ನದೀ ವರ್ಷಾ ಸ್ವಿವಾಕುಲ ಸೋಯಂ ಮೂಲ ಹರೋನರ್ಥ ಸರ್ವೇಷಾಂ ಶಮಿತೋಮಯ. ಯಾವನ ಸಲುವಾಗಿ ನನ್ನ ತಂದೆಯು ಶೋಕಪೀಡಿತನಾಗಿದ್ದನೋ ಮತ್ತು ಹಾಸಿಗೆಯನ್ನು ಸೇರದೆಯೇ ರಾತ್ರಿಯನ್ನು ಕಳೆಯುತ್ತಿದ್ದನೋ, ಯಾವನ ಸಲುವಾಗಿ ಈ ಲಂಕಾ ಪಟ್ಟಣವು ವರ್ಷಾಕಾಲದ ನದಿಯಂತೆ ವ್ಯಾಕುಲಗೊಂಡಿದ್ದಿತು ಮತ್ತು ಯಾವನು ಬುಡವನ್ನೇ ನಾಶ ಮಾಡುವ ಅನರ್ಥಕಾರಿಯಾಗಿದ್ದನು, ಅಂತಹ ರಾಮನನ್ನು ನಾನಿಂದು ಉಪಶಮನಗೊಳಿಸಿದ್ದೇನೆ. ಶರತ್ಕಾಲದಲ್ಲಿ ಮೋಡಗಳು ವ್ಯರ್ಥವಾಗುವಂತೆ ರಾಮ ಲಕ್ಷ್ಮಣರ ಮತ್ತು ಸಮಸ್ತ ವಾನರ ಸೈನಿಕರ ಪರಾಕ್ರಮವು ನಿಷ್ಫಲವಾಗಿ ಹೋಯಿತು. ತನ್ನ ಸುತ್ತಲೂ ಇದ್ದ ರಾಕ್ಷಸ ಯೋಧರಿಗೆ ಇಂದ್ರಜಿತುವು ಹೀಗೆ ಹೇಳಿ ಸುಪ್ರಸಿದ್ಧರಾದ ಸಮಸ್ತ ವಾನರ ಮುಖ್ಯರನ್ನು ಪ್ರಹರಿಸಲು ಪ್ರಾರಂಭಿಸಿದನು. ಶತ್ರುಗಳನ್ನು ಧ್ವಂಸ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದ ರಾವಣಿಯು ನೀಲನನ್ನು 9 ಬಾಣಗಳಿಂದಲೂ ಮೈಂದ ದ್ವಿವಿಧರನ್ನು 3 3 ಬಾಣಗಳಿಂದಲೂ ಪ್ರಹರಿಸಿ ಪರಿತಾಪಗೊಳಿಸಿದನು. ಮಹಾಧನುಷ್ಮಂತನಾದ ರಾವಣಿಯು ಜಾಂಬವಂತನನ್ನು ಒಂದು ಬಾಣದಿಂದ ವಕ್ಷಸ್ಥಳದಲ್ಲಿ ಪ್ರಹರಿಸಿ ವೇಗವಂತನಾದ ಹನುಮಂತನ ಮೇಲೆ 10 ಬಾಣಗಳನ್ನು ಬಿಟ್ಟನು. ಮಹಾವೇಗವಂತನಾದ ರಾವಣಿಯು ಅಮಿತ ಪರಾಕ್ರಮಿಗಳಾದ ಗವಾಕ್ಷ ಶರಭರನ್ನು ಎರಡೆರಡು ಬಾಣಗಳಿಂದ ಪ್ರಹರಿಸಿದನು. ಅತ್ಯಂತ ತ್ವರೆಯಿಂದ ಗೋಲಾಂಗೋಲಗಳಿಗೆ ಒಡೆಯನಾದ ಗವಾಕ್ಷನನ್ನು ವಾಲಿಯ ಮಗನಾದ ಅಂಗದನನ್ನು ಅನೇಕ ಬಾಣಗಳಿಂದ ಪ್ರಹರಿಸಿ ಗಾಯಗೊಳಿಸಿದನು. ಮಹಾಸತ್ವನಾದ ಬಲಿಷ್ಠನಾದ ರಾವಣಿಯು ಆ ಎಲ್ಲ ವಾನರ ಶ್ರೇಷ್ಠರನ್ನು ಅಗ್ನಿಯ ಜ್ವಾಲೆಗಳಿಗೆ ಸಮಾನವಾದ ಬಾಣಗಳಿಂದ ಪ್ರಹರಿಸಿ ಗಟ್ಟಿಯಾಗಿ ಗರ್ಜಿಸಿದನು. ಬಾಣಗಳ ಸಮೂಹಗಳಿಂದ ಆ ಎಲ್ಲ ವಾನರ ಮುಖ್ಯರನ್ನು ಪೀಡಿಸುತ್ತಾ ಮತ್ತು ಭಯಗೊಳಿಸುತ್ತಾ ಗಹಗಹಿಸಿ ನಗುತ್ತಾ ಹೇಳಿದನು. ಶರಬಂಧೇನ ಘೋರೇಣ ಮಯಾಬದ್ಧೌ ಚಮೂಮುಖೇ ಸಹಿತೌ ಭ್ರಾತರಾವೇತೌ ನಿಶಾಮಯತ ರಾಕ್ಷಸಾಹ. ರಾಕ್ಷಸರೇ, ಇಲ್ಲಿ ನೋಡಿರಿ, ರಣರಂಗದಲ್ಲಿ ಭಯಂಕರವಾದ ಶರಬಂಧದಿಂದ ನಾನು ಈ ರಾಮಲಕ್ಷ್ಮಣರಿಬ್ಬರನ್ನು ಒಟ್ಟಾಗಿಯೇ ಬಂಧಿಸಿದ್ದೇನೆ.
ರಾವಣಿಯು ಹೀಗೆ ಹೇಳಲು ಕಪಟ ಯೋಧಿಗಳಾದ ಆ ಎಲ್ಲ ರಾಕ್ಷಸರು ಅದ್ಭುತವಾದ ರಾವಣಿಯ ಆ ಕಾರ್ಯದಿಂದ ಹರ್ಷಿತರು, ವಿಸ್ಮಿತರು ಆದರು. ಮೇಘ ಸದೃಶರಾಗಿದ್ದ ಅವರೆಲ್ಲರೂ ಏಕಕಾಲದಲ್ಲಿ ಗಟ್ಟಿಯಾಗಿ ಸಿಂಹನಾದಗಳನ್ನು ಮಾಡಿದರು. ಶ್ರೀರಾಮನು ಹತನಾದನೆಂದೇ ಭಾವಿಸಿ ರಾವಣ ಕುಮಾರನನ್ನು ಅಭಿನಂದಿಸಿದರು. ಇಂದ್ರಜಿತವು ಕೂಡ ಸ್ವಲ್ಪವಾದರೂ ಅಲುಗಾಡದೆ ಉಚ್ಛ್ವಾಸ ನಿಶ್ವಾಸರಹಿತನಾಗಿ ಭೂಮಿಯ ಮೇಲೆ ಬಿದ್ದಿದ್ದ ರಾಮಲಕ್ಷ್ಮಣರನ್ನು ನೋಡಿ ಇಬ್ಬರು ಮರಣ ಹೊಂದಿದರೆಂದೇ ಭಾವಿಸಿದನು. ಯುದ್ಧದಲ್ಲಿ ಜಯಶೀಲನಾದ ಇಂದ್ರಜಿತವು ಹರ್ಷೋತ್ಸಾಹಗಳಿಂದ ಕೂಡಿದವನಾಗಿ ಅನುಯಾಯಿಗಳಾದ ಎಲ್ಲ ರಾಕ್ಷಸರನ್ನು ಹರ್ಷಗೊಳಿಸುತ್ತಾ ಲಂಕಾ ಪಟ್ಟಣವನ್ನು ಪ್ರವೇಶಿಸಿದನು. ರಾಮ ಲಕ್ಷ್ಮಣರ ಶರೀರದಲ್ಲಿಯೂ ಮತ್ತು ಅಂಗೋಪಾಂಗಗಳಲ್ಲಿಯೂ ಸ್ವಲ್ಪವಾದರೂ ಎಡೆಯೇ ಇಲ್ಲದಂತೆ ಬಾಣಗಳು ಚುಚ್ಚಿಕೊಂಡಿರುವುದನ್ನು ನೋಡಿ ಸುಗ್ರೀವನಿಗೆ ಭಯವುಂಟಾಯಿತು. ಬಹಳವಾಗಿ ಭಯಗೊಂಡಿದ್ದ, ಅತ್ಯಂತ ದೀನನಾಗಿದ್ದ, ಶೋಕದಿಂದ ವ್ಯಾಕುಲವಾದ ಕಣ್ಣುಗಳನ್ನು ಹೊಂದಿದ್ದ, ಕಣ್ಣೀರಿನಿಂದ ತೊಯ್ದ ಮುಖವುಳ್ಳವನಾಗಿದ್ದ ವಾನರೇಂದ್ರನಾದ ಸುಗ್ರೀವನಿಗೆ ವಿಭೀಷಣನು ಹೇಳಿದನು. ಆಲಂ ತ್ರಾಸೇನ ಸುಗ್ರೀವ ಬಾಷ್ಪವೇಗೋ ನಿಗೃಹ್ಯತಾಂ ಏವಂ ಪ್ರಯಾಣಿ ಯುದ್ಧಾನಿ ವಿಜಯೋ ನಾಸ್ತಿ ನೈಷ್ಟಿಕಃ ಸಶೇಷ ಭಾಗ್ಯತಾಸ್ಮಾಕಂ ಯದಿ ವೀರ ಭವಿಷ್ಯತಿ ಮೋಹಮೇತೌ ಪ್ರಹಾಸ್ಮೇತೆ ಮಹಾತ್ಮಾನೋ ಮಹಾಬಲೌ ಪರ್ಯವಸ್ಥಾಪಯಾತ್ಮಾನ ಅನಾಥಂ ಮಾಂಚವಾನರ ಸತ್ಯಧರ್ಮಾಭಿರಕ್ತಾನಾಂ ನಾಸ್ತಿ ಮೃತ್ಯುಕೃತಂ ಭಯಂ. ಸುಗ್ರೀವ, ಭಯಪಡಬೇಡ, ಕಣ್ಣೀರಿಡಬೇಡ. ಸಾಮಾನ್ಯವಾಗಿ ಎಲ್ಲ ಯುದ್ಧಗಳು ಹೀಗೆಯೇ ನಡೆಯುತ್ತವೆ. ವಿಜಯವೆಂಬುದು ಯಾವಾಗಲೂ ನಿಶ್ಚಿತವಲ್ಲ. ನಮ್ಮಲ್ಲೇನಾದರೂ ಭಾಗ್ಯದ ಉಳಿಕೆಯು ಉಳಿದಿರುವುದಾದರೆ ಮಹಾಬಲಿಷ್ಠರಾದ ಮಹಾತ್ಮರಾದ ಇವರಿಬ್ಬರು ಮೂರ್ಛೆಯಿಂದ ಎಚ್ಚರಗೊಳ್ಳುತ್ತಾರೆ. ಕಪೀಶ್ವರನೇ, ಈ ಸಮಯದಲ್ಲಿ ನೀನು ಸಮಾಧಾನವನ್ನು ತಂದುಕೋ. ಅನಾಥನಾಗಿರುವ ನನ್ನನ್ನು ಸಮಾಧಾನಗೊಳಿಸು. ಇದು ಮಾತ್ರ ನಿಶ್ಚಯ. ಲೋಕದಲ್ಲಿ ಯಾರು ಸತ್ಯ ಮತ್ತು ಧರ್ಮಗಳಲ್ಲಿಯೇ ನಿಷ್ಠೆಯುಳ್ಳವರಾಗಿರುವರೋ ಅವರಿಗೆ ಮೃತ್ಯುವಿನಿಂದ ಭಯವಿರುವುದಿಲ್ಲ. ವಿಭೀಷಣನು ಹೀಗೆ ಹೇಳುತ್ತಾ ಒದ್ದೆಯಾಗಿದ್ದ ತನ್ನ ಕೈಯಿಂದ ಸುಗ್ರೀವನ ಎರಡು ಕಣ್ಣುಗಳನ್ನು ಒರೆಸಿದನು. ಅನಂತರ ವಿಭೀಷಣನು ಪುನಃ ಕೈಯಲ್ಲಿ ನೀರನ್ನು ತುಂಬಿಕೊಂಡು ಮಂತ್ರವಿದ್ಯೆಯನ್ನು ಜಪಿಸಿ ಮಂತ್ರಪೂತವಾದ ಆ ನೀರಿನಿಂದ ಸುಗ್ರೀವನ ಕಣ್ಣುಗಳನ್ನು ತೊಳೆದು ಯಾವ ವಿಧವಾದ ಗಾಬರಿಗೂ ಅವಕಾಶವಿಲ್ಲದಂತಹ ಸಮಯೋಚಿತವಾದ ಮಾತನ್ನು ಹೇಳಿದನು. ನಕಾಲ ಕಪಿರಾಂಜೇಂದ್ರ ವೈಕ್ಲವ್ಯ ಮವಲಂಬಿತುಂ ಅತಿಸ್ನೇಹೋಪ್ಯ ಕಾಲೇಸ್ಮಿನ್ ಮರಣಯೋಪಕಲ್ಪತೆ. ಕಪಿರಾಜೇಂದ್ರನೇ, ಗಾಬರಿಗೊಳ್ಳಲು ಇದು ಸಮಯವಲ್ಲ. ಆ ಸಮಯದಲ್ಲಿ ಅತಿ ಸ್ನೇಹವನ್ನು ಪ್ರದರ್ಶಿಸುವುದು ಕೂಡ ಮರಣಕ್ಕೆ ಕಾರಣವಾಗುತ್ತದೆ. ತಸ್ಮಾದುತ್ಸೃಜ್ಯ ವೈಕ್ಲವ್ಯಂ ಸರ್ವಕಾರ್ಯ ವಿನಾಶನಂ ಹಿತಂ ರಾಮ ಪುರೋಗಾಣಾಂ ಸೈನ್ಯನಾಮನುಚಿಂತ್ಯತಾಂ ಸೈನ್ಯಾನಾಮನುಚಿಂತ್ಯತಾಂ. ಆದುದರಿಂದ ಸರ್ವ ಕಾರ್ಯ ವಿನಾಶಕವಾದ ಈ ವ್ಯಥೆಯನ್ನು ಪರಿತ್ಯಜಿಸಿ ಶ್ರೀರಾಮ ಪುರಸ್ಸರರಾದ ಸೈನಿಕರ ಹಿತದ ವಿಷಯವಾಗಿ ಯೋಚಿಸು. ಅಥವಾ ರಕ್ಷತಾಂ ರಾಮೋ ಯಾವತ್ ಸಂಜ್ಞಾ ವಿಪರ್ಯಯಃ ಲಬ್ಧಸಂಜ್ಞೌ ಹಿ ಕಾಕುಸ್ಥೌ ಭಯಂ ನೋ ವ್ಯಪನೇಷ್ಯತಃ. ಅಥವಾ ರಾಮ ಲಕ್ಷ್ಮಣರು ಮೂರ್ಛೆಯಿಂದ ಎಚ್ಚರಗೊಳ್ಳುವವರೆಗೂ ಅವರನ್ನು ರಕ್ಷಿಸುತ್ತಿರು. ರಾಮ ಲಕ್ಷ್ಮಣರು ಎಚ್ಚರಗೊಂಡ ನಂತರ ಅವರು ನಮ್ಮ ಭಯವನ್ನು ದೂರಗೊಳಿಸುತ್ತಾರೆ. ನೈತತ್ ಕಿಂಚನ ರಾಮಸ್ಯ ನಚ ರಾಮೋ ಮುಮೂರ್ಷತಿ ನಹ್ಯೇನಂ ಹಾಸ್ಯತೆ ಲಕ್ಷ್ಮೀರ್ ದುರ್ಲಭ ಯಾ ಗತಾಯುಷಾಂ. ಈ ಶಸ್ತ್ರಬಂಧನವು ಶ್ರೀರಾಮನಿಗೆ ಯಾವ ರೀತಿಯಲ್ಲಿಯೂ ಅಪಾಯಕಾರಿಯಲ್ಲ. ಶ್ರೀರಾಮನು ಖಂಡಿತವಾಗಿಯೂ ಮರಣ ಹೊಂದತಕ್ಕವನಲ್ಲ. ಆಯುಷ್ಯವು ಮುಗಿದು ಹೋದವರಿಗೆ ಇರಲು ಸಾಧ್ಯವಿಲ್ಲದ ಕಾಂತಿಯು ಇವನನ್ನು ಬಿಟ್ಟು ಹೋಗಿಲ್ಲ. ತಸ್ಮಾದಾಶ್ವಾಸಯಾತ್ಮಾನಂ ಬಲಂ ಚಾಶ್ವಾಸಯ ಸ್ಮರಕಂ ಯಾವಂತ್ಯೈತ್ಯಾನ್ಯಿ ಸರ್ವಾಣಿ ಪುನಃ ಸಂಸ್ಥಾಪಯಾಮ್ಯಹಂ. ಆದುದರಿಂದ ಸುಗ್ರೀವ, ನೀನು ಮೊದಲು ಸಮಾಧಾನವನ್ನು ತಂದುಕೋ, ಅನಂತರ ನಿನ್ನ ಸೈನಿಕರಿಗೂ ಸಮಾಧಾನ ಹೇಳು. ಅಲ್ಲಿಯವರೆಗೂ ನಾನು ಕೂಡ ಗಾಬರಿಗೊಂಡಿರುವ ಸೈನ್ಯವನ್ನು ಹುರಿದುಂಬಿಸಿ ಪುನಃ ವ್ಯವಸ್ಥೆಗೊಳಿಸುತ್ತೇನೆ. ಅದು ನೋಡು, ಈ ವಾನರರು ಭಯಗೊಂಡವರಾಗಿ ಕಣ್ಣುಗಳನ್ನು ಹಿಗ್ಗಿಸಿಕೊಂಡು ಮಿಕಿ ಮಿಕಿ ನೋಡುತ್ತಿದ್ದಾರೆ. ಒಬ್ಬರು ಮತ್ತೊಬ್ಬರ ಕಿವಿಗಳಲ್ಲಿ ಪಿಸುಗುಟ್ಟುತ್ತಿದ್ದಾರೆ. ಆದುದರಿಂದ ನಾನು ಈಗಲೇ ಹೋಗಿ ಅವರನ್ನು ಸಮಾಧಾನಗೊಳಿಸುತ್ತೇನೆ. ಹರ್ಷವನ್ನುಂಟು ಮಾಡುತ್ತಾ ಸೇನೆಯ ಮಧ್ಯದಲ್ಲಿ ಹೋಗುವ ನನ್ನನ್ನು ನೋಡಿ ವಾನರರು ಉಪಭೋಗಿಸಿದ ಪುಷ್ಪಹಾರವನ್ನು ಪರಿತ್ಯಜಿಸುವಂತೆ ಉಂಟಾಗಿರುವ ಭಯವನ್ನು ಪರಿತ್ಯಜಿಸಲಿ. ರಾಕ್ಷಸೇಂದ್ರನಾದ ವಿಭೀಷಣನು ಹೀಗೆ ಸುಗ್ರೀವನನ್ನು ಸಮಾಧಾನಗೊಳಿಸಿ ಭಯಗೊಂಡು ಓಡಿ ಹೋಗುತ್ತಿದ್ದ ವಾನರ ಸೈನ್ಯವನ್ನು ಸಮಾಧಾನಗೊಳಿಸಿದನು. ಇತ್ತಲಾಗಿ ಮಹಾಮಾಯಾವಿಯಾದ ಇಂದ್ರಜಿತವು ಸಮಸ್ತ ರಾಕ್ಷಸ ಸೈನಿಕರಿಂದಲೂ ಸಮಾವೃತನಾಗಿ ಲಂಕೆಗೆ ಹೋದನು. ತಂದೆಯಾದ ರಾವಣನ ಬಳಿಗೆ ಹೋಗಿ ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಕೈಮುಗಿದುಕೊಂಡು ರಾವಣನಿಗೆ ಆ ಸಮಯದಲ್ಲಿ ಅತ್ಯಂತ ಪ್ರಿಯವಾಗಿದ್ದ ನಿಹತವು ರಾಮಲಕ್ಷ್ಮಣವು, ರಾಮ ಲಕ್ಷ್ಮಣರು ಹತರಾದರು ಎಂಬ ವಾರ್ತೆಯನ್ನು ಅರುಹಿದನು. ತನ್ನ ಶತ್ರುಗಳು ಹತರಾದರೆಂಬ ವಾರ್ತೆಯನ್ನು ರಾಕ್ಷಸರ ಮಧ್ಯದಲ್ಲಿ ಕೇಳಿದೊಡನೆಯೇ ರಾವಣನು ಇಂದ್ರಜಿತುವಿನ ಬಳಿಗೆ ಜಿಗಿದು ಅವನನ್ನು ಬಾಚಿ ತಬ್ಬಿಕೊಂಡು ಪ್ರಸನ್ನ ಚಿತ್ತನಾಗಿ ಮಗನ ನೆತ್ತಿಯನ್ನು ಆಘ್ರಾಣಿಸಿ ಅವರಿಬ್ಬರೂ ಹೇಗೆ ಮರಣ ಹೊಂದಿದರೆಂದು ಪ್ರಶ್ನಿಸಿದನು. ಹಾಗೆ ಪ್ರಶ್ನಿಸಿದ ತಂದೆಗೆ ರಾವಣಿಯು ರಾಮಲಕ್ಷ್ಮಣರು ಶರಬಂಧದಿಂದ ನಿಶ್ಚೇಷ್ಟರಾಗಿ ಮತ್ತು ಕಾಂತಿಹೀನರಾಗಿ ಬಿದ್ದ ವಿಷಯವನ್ನು ಯಥಾವತ್ತಾಗಿ ವಿವರಿಸಿ ಹೇಳಿದನು. ಮಹಾರಥನಾದ ಇಂದ್ರಜಿತುವಿನ ಮಾತನ್ನು ಕೇಳಿ ರಾವಣನ ಅಂತರಾತ್ಮವು ಅರಳಿತು. ಹರ್ಷಾಧಿಕ್ಯದಿಂದ ಅವನು ದಶರಥನ ಪುತ್ರನಾದ ಶ್ರೀರಾಮನಿಂದ ಉಂಟಾಗಿದ್ದ ಪರಿತಾಪವನ್ನು ಸಂಪೂರ್ಣವಾಗಿ ತೊರೆದನು. ಪ್ರಸನ್ನತಾಪೂರ್ವಕವಾದ ಮಾತಿನಿಂದ ಮಗನನ್ನು ಅಭಿನಂದಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 46ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.